ಹೇಳಿನ್ಯ ಬ್ಯಾಡ ಬ್ಯಾಡ ಕುಡಿದು ಮತ್ಗ ಅವತ್ತ ಅಷ್ಟು ಮೀರಿ ಹೇಳಿದ್ ನಾನು. ಎಲ್ಲಾರನ್ನು ಇಸ್ಪೇಟ್ ಆಡೋರ್ನ ಓಡಿಸಿದ್ರ ನೀವು ಹೆಂಡತಿ ಕೊಳ್ಳ ತಾಳಿ ಸಹಿತ ತಂದು ಅಡ ಇಟ್ಟ ಆಡಾಕ್ ಬಂದ್ರಿ. ಅದ್ರ ಶಾಪ ಯಮ್ನೂರಪ್ಪ, ಯಮ್ನೂರಪ್ಪನ ಶಾಪನ ಇದು ನಿಮಗ್ ತಟ್ಟಿದ್ದ. ಯಾಕ ಎಲ್ಲೆಲ್ಲಾರ ಹೊಕ್ಕರಲ್ಲಿ ಯಮ್ನೂರಪ್ಪಗ ನಾನೇ ಹೇಳಿನ ಏನಾಗಿತ್ತ ಯಮ್ನೂರಪ್ಪಗ ನೀವೇನಾರ ಬೇಡ್ಕೊಂಡಿದ್ರಂದ್ರ ಈ ಪರಿಸ್ಥಿತಿ ನಿಮಗ್ ಬರ್ತಿದ್ದಿಲ್ಲ. ಈಗೂ ಕಾಲ್ ಮಿಂಚಿಲ್ಲ, ಎಲ್ಲಾ ಗುಣ ಮಾಡ್ತಾನ ಯಮ್ನೂರಪ್ಪ. ಹೋಗ್ ಬರ್ರಿ ಅವನ್ನ ದರ್ಶನ ತಗೊಂಬರ್ರಿ ಯಮ್ನೂರಪ್ಪಂದ.
ಗೌಡ ಲೇ ಗೌಡ, ಊರಾಗ ಹೆಂಗ ಮೆರೆದಾಡಿದಿಲ್ಲ ನೀನು? ಯಾಕ್ಲೇ ತಮ್ಮ ಹೆಂಗ ಮೆರೆದಾಡಿದವ?
ಟೈಮ್ ಒಂದು
ಹಾ, ಅವನ ಹಿರತನಕ ಹೇಳಕ್ ಹೋದಾಗು ಹಂಗ ಇದ್ದ. ಅವನ ಅವ್ರ ಅಪ್ಪ ಎಂತ ಮರ್ಯಾದೆ ಇಟ್ಕೊಂಡಿದ್ದ. ಇವ್ ಹೆಂಗ ಅವನು ಹೆಂಗ ಮರ್ಯಾದೆ ಇದ್ದಿದ್ದ ಮರ್ಯಾದೆ ಎಲ್ಲ ಹಾಳು ಮಾಡಿಟ್ಟು ಇವ್ ಇಸ್ಪೇಟ್ ಆಡಕ್ ಹೋದಾಗ ಏನೋ ಒಂದ್ ನಾಲ್ಕು ರೊಕ್ಕ ಬರ್ತಾವಂತ ಇವ್ನ ಜೋಡಿ ಇಸ್ಪೇಟ್ ಆಡಕ್ ಹೋದಿಪ್ಪ. ಅವನು ಬ್ಯಾರೆ ಊರವ್ರು ಬಂದ್ ಬಂದ್ ಬಂದು ನಮ್ಮದೆಲ್ಲ ತಲೆ ಬೋಳ್ಸ್ಕೊಂಡು ಹೋಗ್ಬಿಟ್ರ. ಆ ನಮನಿ ನಮ್ಮನ್ನು ಹಾಳು ಮಾಡಿದ.
ಹಂಗ
ಹಾ, ತಾನು ನೋಡಿಲ್ಲ ಪೂರ್ತಿ ಹಾಳಾಗ್ಯಾನ.
ತಾನು ಹಾಳು ಮಾಡ್ಕೊಂಡ್
ಅದ್ರಾಗೇನ ಒಬ್ಬ ಹೊಲಸು ನಾರಕತ್ತ ಬಿಡಣ.
ಒಬ್ಬನ ಆಡ್ತಾನಪ್ಪ
ಒಂದ್ ಸಾಲ್ದ ದೊಡ್ಡ ಕೇರಿ ಸಾಲಿಲ್ಲ, ಬುಕನಾಳ ಸಾಲಿಲ್ಲ, ಅದು ಹೋಲಿ ಅವನು ಕುರಟ್ರಿ ಕಣ್ ಕಂಟ್ರಿ ಸಾರಾಯಿ ತೂ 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 ಅದು ಸಾಲಿಲ್ಪ. ಅವ್ನು ನಮಗೂ ಕುಡಿಸಿಬಿಟ್ಟು ಹೋಗ್. ಅವನವನು ಒಂದ್ ಯಾವ್ದಾರ ಒಂದು ಹೊಡಿತೀವಿ ಅಂದ್ರೆ ಅದನ್ನ ಕುಡಿ, ಅದನ್ನು ಕುಡಿಸಿ ಅದಕ್ಕೂ ಹಾಳು ಮಾಡಿಟ್ಟ. ಅವನು ಹೆಂಡತಿ ಊರು ಯಮ್ನೂರ್ ಅಂತ. ಹಾ, ಅಲ್ಲಿ ಯಮ್ನೂರಪ್ಪನ ಪವಾಡ ದೊಡ್ಡದೈತಪ್ಪ. ಹಾ, ಅಂತಿಂತ ರೋಗ ರುಜಿನಗಳು ನಿವಾರಣೆ ಆಕ್ಕವಂತ. ಅಲ್ಲಿ ಹೋಗಿ ಅವನವನ್ ದೇವ್ರ ಸೇವಾ ಮಾಡಿದ್ರೆ ಇವಾಗ ಏನ್ ಕೆಟ್ಟ ಮನೆಗಿದ್ದಿತ್ತು? ಹಾ, ಹೋಗಿದ್ರೆ ಏನ ಗಂಟು ಖರ್ಚಾಕೈತೆ ನಿಮಗ? ಹಾ, ಒಂದಿನ ಹೋಗಿ ಹಾ ಹೆಂಡತಿ ಕರ್ಕೊಂಡು ಅವ್ರವ್ವ ಕರ್ಕೊಂಡು ಒಂದಿನ ಹೋಗಿ ಹಾ ಆ ಯಮ್ನೂರಪ್ಪನ ಬೆನ್ನೆಳದಾಗ ಹೋಗಿ ಜಳಕ ಮಾಡಿ ದೇವ್ರಿಗೆ ಒಂದಿಟ್ಟು ಎಣ್ಣೆ ಬಿಟ್ಟು ಎಲ್ಲ ಹಚ್ಚಿ ಬಂದ್ರೆ ಕುದುರೆ ಕುದುರೆ ಆದಂಗ ಅಕ್ಕನ. ಅದನ್ನೆಲ್ಲ ಬಿಡ್ತಾನ, ಅಡ್ಡ ಸಿಡಿತಾನ ನೋಡ. ಅಡ್ಡ ಈಗೂ ಅಡ್ಡ ಸಿಡಿತಾನ. ಅಡ್ಡ ಸಿಡಿದ್ರೆ ಯಾರನ್ನೇ ಮಾಡ್ತಿ? ನಿಗರ್ ಹೊಕ್ಕಿ ಓಣ್ಯಾನ ಮಂದಿ ಓಣ್ಯಾನ ಮಂದಿ ಸತಿ ಬ್ಯಾಸರ ಹೊಕ್ಕಿ ಬ್ಯಾಸರಾಗಿ ಅಲ್ಲೇ ಈಗ ಉಗುಳೆಲ್ಲ ಅಲ್ಲೇ ಉಗುಳೇ ಬಿಟ್ರ ನಿನಗ.
ಉಗುಳ್ ಹೊಕ್ಕಾರ ಕ್ಯಾಕರ್ಸಿ.
ಹಾ, ಮುಂದೆ ನೀನ್ ಹೆಣ ಒಯ್ಯಾಕ ಒಬ್ರು ಬರೋದಲ್ಲ. ಹೇಳ ತಿಳ್ಕೊ, ನಾವ್ ಹೇಳಕತ್ತಿದ್ ಒಳ್ಳೇದಕ್ಕ ನೀನ್ ಕೆಟ್ಟದಕ್ಕಲ್ಲ. ಹಾ, ತಿಳ್ಕೊ ನಾ ಹೇಳಿದ್ ಮಾತು ಗೌಡ.
ದೇವ್ರನ್ನ ನಂಬಲಿಲ್ಲ ಅವ. ದೇವ್ರನ್ನ ನಂಬಲದಕ್ಕ ಏನ ಮನೆ ಆಗ್ಯಾನವ.
ಆ
ಏಯ್ ಮೊಚ್ಚರ್ಲೆ ಬಾಯಿ, ಸುಮ್ಮನೆ ಇದ್ದಂಗೆಲ್ಲ ಬಾಳ್ ಬಾಳ್ ಮಾಡಾಕತ್ತೀರಿ.
ಏ ಒಳ್ಳೇದ್ ಹೇಳಿದ್ರೆ ಹಿಂಗೈತಿ ನೋಡು.
ಯಾ ನನ್ನ ಮಕ್ಕಳಿಗೆ ನನ್ನ ಮನೆಗೆ ಬಾ ಅಂದಿದ್ ನಿಮಗ?
ಒಳ್ಳೇದ್ ಹೇಳಿದ್ರೆ ಮುಖ ಎಲ್ಲ ಉರಿ ಒಂದು.
ನನ್ನ ಉಪದೇಶ ಯಾಕೆ ಕೇಳಬೇಕಾ? ಆ ನಾನು ಇವತ್ತ ಸಾಯೋ ಲೆಕ್ಕ ಅದನ್ನ ಕೇಳೋ ಹಕ್ಕ ನಿಮಗೆ ಯಾರಿಗೈತ್ಲೆ?
ಇನ್ನೂ
ಆ
ಏ ಇನ್ನೂ ಮುಗ್ದಿಲ್ಲ ಬಿಡ ಇವಾಗ.
ಮುಗುದಿಲ್ಲ ಅವಂದ, ಉರಿತಾನ
ಹಳ್ಳಕ್ ಹೋಗ್ಬೇಕಂತ, ಜಳಕ ಮಾಡ್ಬೇಕಂತ.
ಆ
ಏ ಎಲ್ಲಿ ಜಳಕ, ಎಲ್ಲಿ ಯಮನೂರಪ್ಪ, ಎಲ್ಲಿ ದೇವ್ರು? ಆ ಇದೆಲ್ಲ ಸುಳ್ಳು. ಏ ಹೋಗರ್ಲೆ,
ಎತ್ ಹೋಗು ನೋಡಿ ಮರ, ಇವ್ ಎಟ್ ಹೇಳಿದ್ರು ಅಟ್ಟ ಇದ ನಾಯಿ ಬಾಲ್ ಡೊಂಕ್ ಅಂತಾರಲ್ಲ ಹಂಗ ನೋಡಿ ಇವ್ನ ಪರಿಸ್ಥಿತಿ.
ಹೇಳ್ರಿ ಹೇಳ್ರಿ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗ.
ಹಾ, ಮಾಡಿದ್ರ ಪಾಪ ಆಡಿದ್ರ ಬಾಯಾಗ.
ಹೇಳ್ರಿ ಹೇಳ್ರಿ.
ಏ ಹೋಗಲ್ಲ.
ಹಾ ಹೋಗ, ಹಾ ಹೋಗ. ಈ ಒಬ್ರ ಮಾತು ಕೇಳ್ತಿ.
ನಾನು ಹೋಲ ನೀವು ಆದ್ರೂ ಏನೋ ಒಟ್ಟು ಸಹಾಯ ಮಾಡ್ರ ಕಷ್ಟದ ಕಾಲಕ್ಕ. ಈಗರ ನಾವು
ಏ ನೀನು ಎದ್ದು ಹೋಗೋ.
ಅಲ್ರಿ ಗೌಡ್ರ, ನೀವ್ ಏನೋ ಒಟ್ಟು ಸಹಾಯ ಮಾಡ್ರಿ ಅಂತೇಳಿ ನಾವು ಚೂರ್ ಜಾಸ್ತಿ ಕಾಳಜಿ ಮಾಡ್ಬೇಕಾಗತ್ರಿ ಗೌಡ್ರ. ಅಲ್ರಿ ನನ್ ಮುಂದರ ಹೇಳ್ರಿ, ಯಾಕೆ ಹಿಂಗ್ಯಾಕ ಆತ್ರಿ ಗೌಡ್ರ, ಏನಾತಿದ
ಸಣ್ಯ,
ಹೇಳ್ರಿ ಗೌಡ್ರ.
ನಿನ್ನೆ ನಾನು ಗುಡಿ ಒಳಗೆ ಮಕ್ಕೊಂಡಿದ್ದೆ. ಅದು ಕತ್ಲಾಗಿ ಬೆಳ್ಳೊಂದೊಂದೇನೋ ಉದ್ದಗ ಬಂದಂಗಾಯ್ತು. ಅಷ್ಟಾಗಿದ್ದು ಗೊತ್ತು. ಬೆಳಗ್ಗೆದ್ದು ನೋಡಿದ್ರ ಈ ತರ ಆಗಿಬಿಟ್ಟಾವಲೇ ಸಣ್ಣ, ಈ ತರ ಆಗಿಬಿಟ್ಟಾವು.
ಗೌಡ್ರ, ನಿಮ್ಗ ಒಂದ್ ಮಾತ್ ನೆನಪೈತನ? ಅವತ್ತ ಭಿಕ್ಷುಕಗ ನೀವು ರೊಕ್ಕ ಕೊಡದಿತ್ತ, ಅವ ಒಂದ್ ಶಾಪ ಹಾಕಿಂದ ನೆನಪ್ ಮಾಡ್ಕೊಡ್ರಿ ಗೌಡ್ರ. ಇದ ಬಹುಶಃ ಯಮನೂರಪ್ಪನ ಶಾಪನ ಇದ, ಅವನ್ ದರ್ಶನ ತಗೊಂಬರ್ಬರ್ರಿ ಗೌಡ್ರ.
ಇದು ಒಂದು ಮಾತು ಬಿಟ್ಟು ಬೇರೆ ಮಾತಾಡು. ಏನಂದಿ? ಯಮನೂರಪ್ಪನ ಶಾಪ? ಈ ಗೌಡನ್ನ ಮೈ ಮುಟ್ಟುವಷ್ಟು ಆ ಯಮನೂರಪ್ಪ ಐತನ?
ಗೌಡ್ರ
ಎಲ್ಲಿ ಯಮನೂರಪ್ಪ, ಎಲ್ಲಿ ದೇವರು? ಅದು ಒಂದು ಮಾತು ಬಿಟ್ಟು ಹೇಳು. ಆ ಯಾರು ಆ ಭಿಕ್ಷಕನ ಕಡೆ ಐನೂರು ರೂಪಾಯಿ ಇಸ್ಕೊಂಡು ಬಂದಿದ್ದಲ್ಲ, ಬೇಕಾದ್ರೆ ಹೋಗಿ ಆ ಭಿಕ್ಷಕಂದ ಐನೂರು ರೂಪಾಯಿ ಬಿಸಾಕಿ ಬರ್ನು.
ಹ್ಞೂನ್ರಿ
ಆದ್ರ ಯಮನೂರಪ್ಪಗೆ ಹೋಗು ದೇವರು ಅಂದಿ. ಸನ್ಯಾ, ನೀನು ನನ್ನ ಜೋಡಿ ಇರ್ಬೇಡ, ನೀನು ಹೊರಟೋಗು.
ಗೌಡ್ರ, ನಾ ಹೇಳ್ತೇನೆ ಕೇಳ್ರಿ, ಯಮನೂರಪ್ಪಂದ ಇದು ಶಾಪ, ಅವನಂತಕ ಹೋಗಿ ಅವ್ನ ದರ್ಶನ ತಗೊಂಡ್ರಿ ಎಲ್ಲಾ ನಿವಾರಣೆ ಆಗತ್ತ ಗೌಡ್ರ.
ಸನ್ಯಾ ಮಗನ, ನನ್ನ ಅನ್ನ ತಿಂದು ಬದುಕಿದಿ.
ಅದಕ್ಕ ರೀ ಗೌಡ್ರ ನಿಮ್ ಒಳ್ಳೇದನ್ನ ಬಯಸ್ತೇನೆ ನಾನ. ಯಮನೂರಪ್ಪನ ಪವಾಡ ಬಾಳ ಐತಿ, ಸುತ್ತ ಹತ್ತ ಹಳ್ಳಿ ಮಂದಿ ಹೊಕ್ಕಾರ ಅಂತ ಯಮನೂರಪ್ಪನ ಅಂತಕ ಎಲ್ಲೆಲ್ಲಿ ಮಂದಿ ಹೊಕ್ಕಾರ. ನೀವು ಅವ್ನ ದರ್ಶನ ತಗೊಂಡ್ರ ಅಂದ್ರ ನಿಮ್ದ ಎಲ್ಲಾ ರೋಗ ರುಜಿನ ಆಕತ್ರಿ ಗೌಡ್ರ.
ಏ ಅವರೆಲ್ಲ ಹುಚ್ಚರು ಹೊಕ್ಕಾರ ಯಮನೂರಿಗೆ. ಯಮನೂರಪ್ಪ ಕೈ ಮುಗಿತಾರ. ಎಲ್ಲೆಲ್ಲ ನಮ್ ಯಮನೂರಪ್ಪ ಕರ್ಕೊಂಡು ಬಾರಿ ಅವನು.
ಗೌಡ್ರ ಚಲೋ ಅಲ್ರಿ ಅದ.
ನಾನು ತಲೆ ಕೆಟ್ಟಿಲ್ಲ, ನಾನು ಚಲೋ ಅದೀನಿ. ಏ ಇವೆಲ್ಲ ಬಿಡಲೆ, ಎಲ್ಲದಾನೆ ಯಮನೂರಪ್ಪ? ಹಾ, ಮಾತಿ ಮಾತಿಗೂ ಯಮನೂರಪ್ಪ ಯಮನೂರಪ್ಪ. ಏ ಹೋಗಲೇ
ಸಾಕಾತ್ ಗೌಡ್ರ, ನಾನು ಹೇಳಿ ಹೇಳಿ ಚಲೋ ಅಲ್ರಿ ಗೌಡ್ರ. ಯಮನೂರಪ್ಪನ ದರ್ಶನ ತಗೊಂಡ್ರ ನೀವು ಉಜ್ಜಳಾಕಿರಿ, ಇಲ್ಲ ಅಂದ್ರ ನಿಮ್ನ ಇದು ಹೆಣನಾಗ ಹೇಳುತ್ತೈತಿ ಗೌಡ್ರ.
ಸಣ್ಣ
ಗೌಡ್ರ ಹೇಳ್ತೇನೆ ಕೇಳ್ರಿ, ಹಾಳಾಗ ಹೋರತ್ತ ಓಕೆ ನಾನು.
ಆಗಲೇ ನೀನೇ ಆತ.
ಯಪ್ಪ ಯಮ್ನೂರಪ್ಪ, ಆದಷ್ಟು ಅದು ಗುಣ ರೋಗೆಲ್ಲ ಗುಣ ಆಗ್ಬೇಕಪ್ಪ.
ನೀನ್ ಯಾಕೆ ಇಲ್ಲಿ ಬಂದಿ? ನೀನ್ ಯಾಕೆ ಇಲ್ಲಿ ಬಂದಿ? ಇದೆಲ್ಲ ನಿನ್ನಿಂದನ ಆಗಿದ್ದು. ಕುಂತ್ರು ಯಮನೂರಪ್ಪ, ನಿಂತ್ರು ಯಮನೂರಪ್ಪ, ಆ ಯಮನೂರಪ್ಪ ಅನ್ನೋ ಗೂಂಗಿಗೆ ಈ ರೋಗನ ಹತ್ತೈತಿ. ನೀನ್ ಇಲ್ಲಿಂದ ಎದ್ದೋಗು.
ಬೇಡ್ರಿ, ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ. ನೋಡಿ, ಆ ಸಿದ್ದರಾಮಯ್ಯ ಶಾಸ್ತ್ರಿಗಳು ಈ ಔಷಧಿ ಕೊಟ್ಟಾರ, ಇನ್ನೇನು ನಿಮ್ಗೆ ಹಚ್ಚಿದೆ ಅಂದ್ರ ನಿಮ್ ರೋಗೆಲ್ಲ ಗುಣ ಆಗ್ತೈತಂತ. ದಯವಿಟ್ಟು ಒಲ್ಲೆ ಅಂತ ಹೇಳಕ್ ಹೋಗ್ಬೇಡ್ರಿ ಪ್ಲೀಸ್. ಒಂದ್ಸರಿ ಹಚ್ತೇನ್ರಿ.
ನನಗೆ ಯಾವ ಔಷಧ ಬೇಡ, ನನಗೆ ನೀನು ಬೇಡ, ತಾಯಿ ಬೇಡ, ತಂದೆ ಬೇಡ, ನನಗೆ ಯಾರ್ಯಾರು ಬೇಡ. ಇಲ್ಲಿಂದ ಹೊರಟೋಗು.
ಬ್ಯಾಡ್ರಿ, ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ ನೀವು. ನಮಗ ನಿಮ್ಮನ್ ಬಿಟ್ಟು ಮತ್ತೆ ಯಾರದಾರ ನೋಡ್ರಿ. ದಯವಿಟ್ಟು ಹಠ ಮಾಡಕ್ ಹೋಗ್ಬೇಡ್ರಿ. ಬರ್ರಿ ಬರ್ರಿ, ಹಚ್ತೀನಿ ಬರ್ರಿ.
ನನಗ ನೀನು ನನಗ ಬೇಕಂದ್ರ ಈ ಮನ್ಯಾಗ ಆ ಯಮನೂರಪ್ಪನ ಸುದ್ದಿ ಎತ್ತಬಾರ್ದು.
ಇಲ್ಲ ಇಲ್ಲ ಇಲ್ಲಪ್ಪ, ಇಲ್ಲ, ನನ್ನ ಕೈಯಿಂದ ಆಗಂಗಿಲ್ಲ. ನನಗ ನನ್ ಜೀವ ಅಂದ್ರ ಆ ಯಮನೂರಪ್ಪ. ನಾ ಬದುಕಿರೋದು ಅವನಿಗೋಸ್ಕರ, ಈ ದೇಹ ಅವಂದ. ಹಂಗಿರ್ಬೇಕಾದ್ರ ಆ ದೇವ್ರನ್ನ ಮರ್ತ ನಾನು ಹೆಂಗ್ರಿ ಇರ್ಲಿ? ನೋಡ್ರಿ, ನೀವು ಒಂದ ಒಂದ್ಸಲ ಭಕ್ತಿಯಿಂದ ಒಳ್ಳೆ ಮನಸ್ಸಿಂದ ಆ ದೇವ್ರ ನೆನೆಸ್ರಿ. ಯಮನೂರಪ್ಪ ನನ್ನ ಕಾಪಾಡಂತ ಒಂದ ಒಂದ್ಸಲ ಹೇಳ್ರಿ. ನಿಮ್ ರೋಗೆಲ್ಲ ಗುಣ ಆಗ್ಬಿಡ್ತೈತಿ, ನೀವು ಆರಾಮ ಆಗ್ಬಿಡ್ತೀರಿ. ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ.
ಯಮನೂರಪ್ಪ, ಆ ಮತ್ತ ಸುದ್ದಿ ಈ ಮನ್ಯಾಗ ಎತ್ತೋಂಗಿಲ್ಲ. ಒಂದು ವೇಳೆ ನೀ ಎತ್ತಿದೆ ಅಂದ್ರ ನನ್ನ ಮೇಲೆ ಆಣಿ, ಹೊರಟೋಗಿಲ್ಲಿಂದ.
ಶಿವ ಶಿವ ದೇವ್ರೇ, ಯಮನೂರಪ್ಪ ಮಾಡಿದ ಅಪರಾಧನ ದಯವಿಟ್ಟು ಹೊಟ್ಟೆ ಹಾಕು, ನೀನ ಕ್ಷಮಿಸಪ್ಪ, ನೀನ ಕ್ಷಮಿಸಪ್ಪ ನನ್ನ ತಂದೆ.
ನೀಲಾ, ಎದ್ದು ಹೋಗಿಲ್ಲಿಂದ. ನಿನ್ನ ಮಕ ನನಗೆ ತೋರಿಸ್ಬೇಡ. ಹೊರಟೋಗು, ಹೊರಟೋಗು,
ಆಯ್ತ್ರಿ, ನನ್ನ ಮುಖ ನೋಡೋದ್ರಿಂದ ನಿಮಗ್ ಕಷ್ಟ ಆಗುತ್ತೆ ಅನ್ನಂಗಿದ್ರ, ನನ್ನ ಮುಖ ನೋಡಂಗಿದ್ರೆ ನಿಮಗ್ ಕಷ್ಟ ಆಗುತ್ತೆ ಅನ್ನಂಗಿದ್ರ ನಾನು ಇರಂಗಿಲ್ರಿ, ನಾನು ಇರಂಗಿಲ್ಲ.
ಹೊರಟೋಗು.
ಏನಾಗೈತಿ? ಹೇಳಾಕ್
ಏನಾಗೈತಿ?
ಅಯ್ಯೋ ಅಲ್ಲೇ ಎಷ್ಟು ಹೇಳಿದ್ರು ನೀ ಕೇಳೋದೇ ಇಲ್ಲ ಅಲ್ಲೇ. ಏನು ನಿಂದು ಬಾಳೆವು ಎಲ್ಲ ಇಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಇವ.
ಹೌದನ?
ಆ ಬೇಕಾದಂಗೆ ನೀವು ಹೇಳಿದ್ರು ಅವ್ರ ಅಪ್ಪ ಯಾರ ಮಾತು ಕೇಳೋಂಗನಿಲ್ಲ. ಇದ್ದಿದ್ದೆಲ್ಲ ಅವ್ರ ಅಪ್ಪನ ಆಸ್ತಿ ಅಂದ ಎಲ್ಲ ಅಳದ್ ಅಳದು ಇದನ್ನ ಯಮನೂರಪ್ಪ ಚಲೋ ಶಿಕ್ಷೆ ಕೊಟ್ಟ ನೋಡಿ ನಿನಗೆ. ಆ ಇವು ಇಸ್ಪೇಟು ಓಸಿ ಎಲ್ಲ ಆಡಿ ಯಾ ತಾಯಿ ಮಾತನ್ನ ಕೇಳಂಗಿಲ್ಲ, ಯಾರ ಮಾತನ್ನ ಕೇಳಂಗಿಲ್ಲ, ಮಾಡ್ಕೊಂಡು ಯಮನೂರ್ ಬೇ ಶಿಕ್ಷೆ ಕೊಟ್ಟ ನೋಡಿ ನಿನಗೆ, ಚಲೋ ಶಿಕ್ಷೆ ಕೊಟ್ಟ.
ಅಂತಾರ ಹಂಗ ಮಾಡುದವ ದೇವ್ರು.
ಆ ಅದಕ್ಕೆ ಇದ್ದಿದ್ದ ಆಸ್ತಿನೂ ಅಳದ, ಎಲ್ಲ ಅಳದ, ಎಲ್ಲ ಅಳದು ಈಗ ಇದನ್ನ ಮಾಡ್ಕೊಂಡ್ ಕುಂತಾನ ನೋಡಿ ಈಗ. ನೀನು ಯಮನೂರಪ್ಪ ಹೋಗಿ ಜಳಕ ಮಾಡಿ ಬಾ. ಜಳಕ ಮಾಡಿ ಬಂದು ಯಮನೂರಪ್ಪ ನನ್ನ ಆರಾಮ್ ಮಾಡಪ್ಪ, ನನ್ನ ಕುದುರೆ ಹಂಗ ಮಾಡಪ್ಪ, ನಿನ್ ಕುದುರೆ ಕೊಡ್ತೇನೆ ಅಂತೇಳಿ ಬೇಡ್ಕೊಂಡು ಹಂಗಾರ ತೊಂಬಾರಪ್ಪ ಹೋಗಿ ದೇವ್ರ ಅಂತೇಳಿ ಹೋಗಿ ಕಾಣ್ತೈತೆ ಮುಂದೆ ಕುಂಡ್ರಂಗಿಲ್ಲಪ್ಪ, ಗೊಮ್ಮತ್ತ ನಾರ್ತಿಪ್ಪ.
ಎಷ್ಟು ಜೀವನ ಮಾಡಿದ್ರು ನಿಂದ ಇದ್ರಾಗ ಸಡಗರ ನಿಂದ ನಿನ್ ಮಾರ್ ಬಣ್ಣಾಗ್ಲಿ ತಣ್ಣಗೆ ಹೆಂಗ ತಿಂದು ಉಂಡಾಡಿ ಎಲ್ಲಾರು ಅಳದಿಟ್ಟು ಕುಂತಾನೆ ಇಲ್ಲಿ. ಓಸಿ ನಿರ್ವಸಿ ಆಗೋದ, ಓಸಿ ಆಡೋದ, ಸೆರೆ ಕುಡಿದ, ಏನ್ ಎಲ್ಲದು ಮಾಡೋದು ಮಾಡೋದು ದಂಧ್ಯಾಗ ಎಲ್ಲ ಮಾಡ್ತೀರಪ್ಪ. ಏನ ನಿನ್ಗೇನು ವಿಚಾರನಿಲ್ಲ ಬತ್ತಿನಿಲ್ಲ. ಒಂದ್ ಏನ್ ಉಳ್ದಿತ್ತಿದೆಯಪ್ಪ ನನ್ನ ಮೊಮ್ಮಗಳ ಮೈ ಮೇಲೆ ಅಷ್ಟು ಜಾನೆ ಹೋದ್ ಮಾರಿದಿ, ಎಲ್ಲದೂ ಅಳದ್ ಬಿಟ್ಟಿ. ಏನೈತಿ ನೀನ್ ಅಂತಕ ಇದೊಂದು ಹಿಡ್ಕೊಂಡು ಕೂತೀನಿ ನೋಡ್ ಕಾಲು ಕೈ ಬೊಮ್ಮ ನಾಡ್ತಿದ್ ಯಾರು ನೋಡ್ಬೇಕಲ್ಲ ನಾನೇನ ವರ್ಷದ ನಾಟೆ.
ಅದ್ಯೋ.
ಶರಣಪ್ಪ ಗೌಡ್ರ, ಶರಣಪ್ಪ ಗೌಡ್ರ, ಇಲ್ಲೇ ಸಿದ್ದರಾಮ ಸ್ವಾಮಿಗಳು ಬಂದಾರ.
ಆ ಸ್ವಾಮಿಗಳ
ಅಲ್ಲಿ ಆ ಕಡೆ ಆ ಕಡೆ ಅದಾರ್ರಿ.
ಶರಣಪ್ಪ ಗೌಡ್ರ
ಹೇಳ್ರಿ ಸ್ವಾಮಿಗಳ.
ಮಕ ತೋರ್ಸ್ರಿ.
ಮಕ ತೋರ್ಸುದಿಲ್ರಿ ಸ್ವಾಮಿಗಳ, ಮಕ ತೋರ್ಸುದಿಲ್ಲ. ಈ ಊರಿನ ಜನ ನನ್ನ ನೋಡಿ ನಗತಾರ, ಕ್ಯಾಕಿ ಹೊಡಿತಾರ, ಬೈತಾರ. ಇವ್ರಿಗೆ ಮಕನ ತೋರ್ಸ್ಬಾರ್ದಂತ ತೀರ್ಮಾನ ಮಾಡೇನ್ರಿ ಸ್ವಾಮಿಗಳ. ನನ್ನ ಮಕ ಯಾರು ನೋಡಬಾರ್ದು.
ನನಗ ತೋರ್ಸ್ರಿ.
ಬ್ಯಾಡ್ರಿ ಸ್ವಾಮಿಗಳ, ಬ್ಯಾಡ್ರಿ ಬ್ಯಾಡ್ರಿ ಸ್ವಾಮಿಗಳ.
ಯಾಕ್ರಿ ಸ್ವಾಮಿಗಳ ಏನಾತ್ರಿ?
ನೋಡುವಂತದಲ್ಪ ಇದು. ತೂ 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 ಹೊಲಸು ನಾರ್ತತಿ.
ಸ್ವಲ್ಪ ಪಂಚಾಂಗ ತೆಗೆದು ನೋಡ್ರಿ, ನಮ್ ಗೌಡ್ರದ್ದು ಏನ್ ಪರಿಸ್ಥಿತಿ ಐತೆ ಅನ್ನೋದು ನೋಡ್ರಿ.
ನೋಡ್ತೇನೆ ತಡಿಪ್ಪ. ಶರಣಪ್ಪ ಗೌಡ್ರ,
ಗೌಡ್ರ
ನಾವೊಂದು ದಾರಿ ಹೇಳ್ತೇನೆ.
ಹೇಳ್ರಿ ಸ್ವಾಮಿಗಳ, ನೀವು ಹಾಕಿದ ಗೆರಿ ಒಂದಿನ ದಾಟೆ ನಾನು. ಹೇಳ್ರಿ, ಏನ್ ಪರಿಹಾರ ಹೇಳ್ತೀರಿ
ಹಂಗ್ರ ಯಮ್ನೂರಪ್ಪಗೆ ಹೋಗಿ ನಡ್ಕೊಂತ ಹೋಗಿ, ಎಲ್ಲೆಲ್ಲಿ ಭಕ್ತರು ಬರ್ತಾರ ನೀನು ನಡ್ಕೊಂತ ಹೋಗಿ ಅಲ್ಲಿ ಹೋಗಿ ಮುಕ್ತನಾಗ್ಬೇಕು ನೀನು.
ಸ್ವಾಮಿಗಳ? ಆತ್ರಿ, ನಾನು ಇದು ಒಂದು ಪರೀಕ್ಷೆ ಮಾಡ್ತೇನೆ. ಇದ್ರೊಳಗೆ ನಾನು ಪಾಸ್ ಆಗ್ಲಿಲ್ಲ ಅಂದ್ರ ನಾನು ಕಡಿವರೆಗೂ ನಾನು ನಿಮ್ಮನ್ನು ನಂಬುದಲ್ಲ, ನಿಮ್ಮನ್ನು ನಂಬುದಿಲ್ಲ.
ಇದೊಮ್ಮೆ ಹೋಗಿ ನೋಡ್ರಿ, ಮತ್ತೆ ನಿಮ್ಗೆ ಗುಣ ಆದ್ರ ಹೌದನ್ರಿ. ನಾ ಏನ್ ಬರ್ತೇನೆ ಗೌಡ್ರ.
ಆಯ್ತ್ರಿ.
ಹೋಗಿ ಬರ್ರಿ ಸನ್ಯ.
ಗೌಡ್ರ.
ಹ್ಮ್ ನನ್ನ ಜೊತೆ ಮತ್ತ ನೀನು ಯಮನೂರಿಗೆ ಬರಲೇಬೇಕು.
ಅಲ್ರಿ ಗೌಡ್ರ, ಊರಾಗ ದೊಡ್ಡ ದೊಡ್ಡ ಪಗಾರ ನಡೆದವ್ರಿ.
ಹಾ
ಪಗಾರ ಬಿಟ್ಟು ನಿಮ್ ಜೊತೆ ಉದ್ಯೋಗ ಇಲ್ದ ಆಗುದಿಲ್ರಿ ಗೌಡ್ರ, ನೀವ ಅಷ್ಟೇ ಹೋಗಿ ಬರ್ರಿ.
ಏ ಪಗಾರ, ಏ ನಿನ್ನ ಪಗಾರ ಕೊಡ್ತೀನಿ ಬಾರ್ಲೆ.
ಅಲ್ರಿ ಗೌಡ್ರ, ಆದ್ರೂ
ಏ ಸನ್ಯ, ಈ ಗೌಡನ ಮೇಲೆ ಮೇಲೆ ನಂಬಿಕೆ ಐತೆ ನಿನಗ?
ಐತ್ರಿ ಗೌಡ್ರ.
ಮತ್ತ ನಡಿ ಹೋಗು ಯಮನೂರಿಗೆ. ಆ ಮೂಕೆಲ್ಲದನ
ಅವ ಅವ್ವಾರಿಗೆ ಬುತ್ತಿ ತಗೊಂಡು ಹೊಲಕ್ಕೆ ಹೋದನ್ರಿ.
ಅವನು ಹೋಗಿ ಕರ್ಕೊಂಡು ಬಾ.
ಹ್ಞೂನ್ರಿ,
ಇಂದ ಹೊಂಡುನು, ಅದು ಒಂದು ಪರೀಕ್ಷೆ ಮಾಡೇ ಬಿಡನು.
ಆಯ್ತು ತೋರಿ. ಮತ್ತೆ ನೀವು ಕರಿತಿ ಹೋಗೇ ಬಿಡು ಹೋಗೇ ಬಿಡನ್ ತೋರಿ. ನಾ ಇನ್ನ ಮುಖನ್ ಕರ್ಕೊಂಬರ್ಲಿ ಯಾರಿ ಗೌಡ್ರ?
ಹೋಗಿ ಬಾ.
ಇಲ್ಲೇ ಇರ್ರಿ, ನಾ ಬರ್ತೇನೆ.
ಮಗನ ಶಂಭ್ಯ, ನಾನು ಹಾಕಿದ ಅನ್ನ ತಿಂದು ಬದುಕು ನಾಯಿ ನೀನು. ಮಗನ ನನ್ನ ನಾಯಿ ಅಂಕ ಅನ್ನಕತ್ತಿದಿ. ಅಣ್ಣ ಅಣ್ಣ.